ಮಾಡಿದವನ ಪಾಪ ಆಡಿದವನಿಗೆ ಬಂತು ಎಂಬುವಂತಹ ಗಾದೆ ಮಾತು dharwad ಜಿಲ್ಲೆಯ navalgund ತಾಲೂಕಿನ ಪುರಸಭೆಯ ಅಧಿಕಾರಿ ಸೇರಿದಂತೆ anjuman ಪದಾಧಿಕಾರಿಗಳ ಮೇಲೆ ಇವಾಗ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರು ಕ್ರಿಮಿನಲ್ ಮೊಕದ್ದಮೆಯನ್ನ ದಾಖಲಿಸಿರುವಂತಹ ಘಟನೆ ನವಲಗುಂದದಲ್ಲಿ ನಡೆದಿದೆ. ಯಾಕೆ ಈ ಪ್ರಕರಣ ನಡೀತು ಅನ್ನೋದಾದ್ರೆ ಇಲ್ಲಿ ನನ್ನ ಹಿಂದೆ ನೋಡ್ತಕ್ಕಂಥ ನೀವು ಏನೋ ಒಂದು ಈ ಒಂದು
ಇಲ್ಲಿ ಕಾಣತಕ್ಕಂತ ಏನು ಈ ಒಂದು ಈದ್ಗಾದ ಸಂಕೇತವೇನಿದೆ, ಇದೇ ಇದರ ಕೆಳಗಿರುವ 6 ಫೀಟಿನ ಮಣ್ಣನ್ನು ತೆಗೆದು ಇಲ್ಲಿಯೇ ಇದ್ದ ದೊಡ್ಡದಾದ ತೆಗ್ಗು ದಿನ್ನಿಗಳನ್ನ ಮುಚ್ಚಲಾಗಿದೆ ಅಂತೆ. ಹೀಗಂತ ನಾವು ಹೇಳ್ತಿಲ್ಲ, ಬದಲಾಗಿ ಇಲ್ಲಿನ ಸ್ಥಳೀಯರು ಹೇಳ್ತಾರೆ. ಆದ್ರೆ ತಗ್ಗು ದನ್ನಿಗಳಿದ್ದ ಈ ಒಂದು ಸ್ಥಳ ಏನಿದೆ ಅದು navalgund ಪುರಸಭೆಯ ವ್ಯಾಪ್ತಿಗೆ ಒಳಪಡುತ್ತೆ ಮತ್ತು ಸ್ಥಳೀಯ anjuman ಎ ಇಸ್ಲಾಂ ಸಂಸ್ಥೆಗೆ ಸೇರಿದ ಜಾಗವೂ ಕೂಡ ಆಗಿದೆ. ಆದ್ರೆ ಇದೀಗ ಇದರ ಪಕ್ಕದಲ್ಲಿದ್ದ ಪಾಳುಗುಡ್ಡದ ಮಣ್ಣು ಕಾಣೆಯಾಯಿತು ಎನ್ನುವ ದೂರುಗಳು ಬಂದ ಹಿನ್ನೆಲೆಯಲ್ಲಿಯೇ dharwad ದ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಕೋರ್ಟ್ನಲ್ಲಿ ಇದೇ navalgund ಪುರಸಭೆಯ ಚೀಫ್ ಆಫೀಸರ್ ಸಮೇತ ಅಂದ್ರೆ ಚೀಫ್ ಆಫೀಸರ್ ಶರಣು ಪೂಜಾರಿ ಏನಿದ್ದಾರೆ ಅವರನ್ನ A1 ಆರೋಪಿ ಮಾಡಿದ್ರೆ, ಇನ್ನು A2 ಆರೋಪಿತರು ಅಂತ anjuman ಸಂಸ್ಥೆಯ ಮೇಲೆಯೇ 9,000ಕ್ಕೂ ಹೆಚ್ಚಿನ ಮೆಟ್ರಿಕ್ ಟನ್ ಮಣ್ಣನ್ನ ಕದ್ದಿದ್ದಾರೆ ಎನ್ನುವ ಪ್ರಕರಣ ಇದೀಗ navalgund ನ್ಯಾಯಾಲಯದಲ್ಲಿ ದಾಖಲಾಗಿದೆ.
ಈ ಒಂದು ಆರೋಪಿ ಸ್ಥಾನದಲ್ಲಿರ್ತಕ್ಕಂಥ anjuman ಸಂಸ್ಥೆ ಕೂಡ ಯಾವುದೇ ರೀತಿ ಇಲ್ಲಿಂದ ಒಂದು ಮಣ್ಣನ್ನು ನಾವು ತೆಗೆದುಕೊಂಡಿಲ್ಲ, ತೆಗೆದುಕೊಳ್ಳುವ ಅವಶ್ಯಕತೆಯೂ ನಮಗಿಲ್ಲ ಅಂತಕ್ಕಂಥ ಒಂದು ವಿಚಾರನ ಅವರು ತಿಳಿಸ್ತಾರೆ. ಆದರೆ dharwad ಜಿಲ್ಲೆಯೇ ತನ್ನದೇ ಆದಂತಹ ಒಂದು ಸ್ಥಾನಮಾನವನ್ನು ಹೊಂದಿರತಕ್ಕಂಥ anjuman ಸಂಸ್ಥೆಗೆ ಕಳ್ಳತನದ ಒಂದು ಆರೋಪವನ್ನು ಇವತ್ತು ಗಂಭೀರವಾಗಿ ಎದುರಿಸ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತಂದರೆ ಇವತ್ತು ಒಂದು ಸಮುದಾಯವನ್ನೇ ಕೆರಳಿಸ್ತಕ್ಕಂಥ ಒಂದು ಕೆಲಸ ಇದಾಗಿದೆ. ಇಲ್ಲಿರ್ತಕ್ಕಂಥ ಸ್ಥಳೀಯ ಶಾಸಕರು ಈ ಬಗ್ಗೆ ಒಂದಷ್ಟು ಇಲ್ಲಿರ್ತಕ್ಕಂಥ ನ್ಯೂನತೆಗಳನ್ನು ಸರಿಪಡ್ತಕ್ಕಂಥ ಕೆಲಸವನ್ನು ಮಾಡದೆ ಇದನ್ನು ಹಾಗೆ ಬಿಟ್ಟಿರುವುದು ಇವತ್ತು ಎಲ್ಲೋ ಒಂದು ಕಡೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಗೆ ನೇರವಾಗಿ ಇವರು ಆ ಹಸ್ತಕ್ಷೇಪವನ್ನು ಮಾಡದೆ ಎಲ್ಲೋ ಒಂದು ಕಡೆ ಸಮುದಾಯಗಳ ನಡುವೆ, ಜಾತಿ ಜಗಳ ನಡುವೆ ಜಗಳ ಹಚ್ಚುವಂಥ ಕೆಲಸವನ್ನು ನಡೀತಾ ಇದೆಯಾ ಅಂತ ಅನ್ನತಕ್ಕಂಥದ್ದು ಇಲ್ಲಿನ ಒಂದು ಜನರ ಮಾತಾಗಿದೆ. ಇಲ್ಲಿರ್ತಕ್ಕಂಥ ಕೆಲವೊಂದಷ್ಟು ಹುಡುಗರನ್ನ ನೋಡ್ತಾ ಇದ್ದೀರಿ. ಯಾವ
ಇದೊಂದು ಆಟದ ಮೈದಾನದಂತೆ ಕಾಣ್ತಾ ಇದೆ. ಇದರ ಎದುರಲ್ಲೇ ನಮಗೆ ಕಾಣ್ತಿರುವ ಗುಡ್ಡದ ಮಣ್ಣನ್ನು ಯಾರು ಅಗೆದ್ರು, ಯಾರ ಹಿತಕ್ಕಾಗಿ ಅಗೆದ್ರು, ಇಲ್ಲಿನ ಮಣ್ಣು ಬೇರೆಯವರಿಗೆ ಮಾರ್ಕೊಂಡ್ರ ಎನ್ನುವ ಪ್ರಶ್ನೆ ಒಂದೆಡೆಯಾದ್ರೆ, ಮಣ್ಣು ಅಗೆಯುವ ವೇಳೆಗೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಮಲಗಿತ್ತ, ಸುಮ್ಮನೆ ಯಾರೋ ಬಂದ್ರು ಬಂದು ಒಂದು ಹಿಡಿ ಮಣ್ಣು ಒಯ್ದ್ರು ಎನ್ನುವ ಮಾತೇ ಇಲ್ಲವಾದ್ರೂ ಕೂಡ ಈ ಜಾಗದಲ್ಲಿನ ಅಂದಾಜು 20,000 ಟ್ರಕ್ ಲೋಡ್ ಮಣ್ಣು ಯಾವ ಮಾಲೀಕನ ಟಿಪ್ಪರ್ ಹಾಗೂ ಜೆಸಿಬಿಗಳು ಹೊತ್ತೊಯ್ದುವು ಎನ್ನುವುದೇ ಗೊತ್ತಿಲ್ಲ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ತರಾತುರಿಯಲ್ಲಿ ಪ್ರತಿಷ್ಠಿತ anjuman ಸಂಸ್ಥೆಯ ಮೇಲೆ ಪ್ರಕರಣ ದಾಖಲಿಸಿ ಯಡವಟ್ಟು ಮಾಡ್ಕೊಳ್ತಾ ಎನ್ನುವ ಪ್ರಶ್ನೆ ಒಂದೆಡೆಯಾದ್ರೆ, ಇತ್ತ anjuman ತೆಗೆದುಕೊಳ್ಳುವ ನಿರ್ಧಾರವೇನು ಎನ್ನುವುದನ್ನ ಅವರಿಂದಲೇ ಕೇಳೋಣ ಬನ್ನಿ.
ಏನಾಯ್ತು ಸರ್ ಇದು ಆ್ಯಕ್ಚುಲಿ?
ಇದು ನಮಗೆ ಏನಾಗೈತೆ ಅನ್ನೋದು ಗೊತ್ತಿಲ್ಲ ಸರ್. ಇದು ನಿನ್ನ ಮೀಡ್ಯಾದಾಗ ಬಂದಿಂದ ನಮಗೆ ಗೊತ್ತು. ಇದ್ರ ಬಗ್ಗೆ ಏನು ನೋಟಿಸ್ ಬಂದಿಲ್ಲ, ಏನು ಬಂದೇ ಇಲ್ಲ ನಮಗೆ. ಅದ್ರ ಬಗ್ಗೆ ಐಡಿಯಾ ಇದ್ದರೆ ನಿಮಗೆ ನಾನು ಹೇಳ್ಬೋದಾಗಿತ್ತು. ಇದು ನಿನ್ನೆ ನಮಗೆ ಗೊತ್ತಾಗಿದ್ದು, ಮತ್ತು ಹೆಚ್ಚಿನ ಮಾಹಿತಿ ನಮಗಿಲ್ಲ. ನಾವು ಜನವರಿ 18ರಿಂದ ನಾವು ಸ್ವೀಕಾರ ಮಾಡ್ಕೊಂಡೇವಿ. ಅದು ಆಗಿದ್ದ ಅಧಿಕಾರಿಗಳು ಬಂದು ಹೋಗಿದ್ದು ಗೊತ್ತಿಲ್ಲ, ಅವ್ರು ಹೋಗಿದ್ದು ಗೊತ್ತಿಲ್ಲ ನಮಗೆ. ಹೆಚ್ಚಿಂದ ಇನ್ನೂ ನಮ್ಮ ಸಿರಾಜ್ dharwad ಅವ್ರು ಮಾತಾಡ್ತಾರೆ. ಇಷ್ಟ ಆಗಿದ್ದ ಘಟನೆ ಇದು. ನಿನ್ನೆ ಏನು ಮೀಡ್ಯಾದಾಗ ಬಂದೈತಲ್ಲ, ಮೀಡ್ಯಾದಾಗ ಬಂದಿಂದ ನಾವು ಆರೋಪ ಸ್ಥಾನದೊಳಗೆ ಅದೇ ಅನ್ನೋದು ಗೊತ್ತಾಗೈತಿ.
ಈಗ ನಿಮ್ಮಲ್ಲಿ ಒಂದು ಏನು ನಾವು ಸ್ಥಳವನ್ನು ನೋಡಿದಾಗ ಅಲ್ಲಿ ಒಂದಷ್ಟು ಈ ಈದ್ಗಾದ ಕೆಳಗೆ ಈದ್ಗಾ ಒಂದು ಇರ್ತಕ್ಕಂಥ ಸಿಚುವೇಶನ್ಕಿಂತ 6 ಅಡಿ ಕೆಳಗಡೆ ಬಂದದ, 6 ಫುಟ್ ಕೆಳಗಡೆ ಬಂದದ. ಏನಾಗಿತ್ತು ಅಲ್ಲಿ, ಯಾವ ರೀತಿ ಡೆವಲಪ್ಮೆಂಟ್ ನಡೆಸಿದ್ರಿ?
ಅಲ್ಲಿ ಏನಿಲ್ಲ, ಅದು ಯಾವ ರೀತಿ ಡೆವಲಪ್ಮೆಂಟ್ ನಾವು ಇನ್ನೂ ಏನು ಮಾಡೇ ಇಲ್ಲ. ಡೆವಲಪ್ಮೆಂಟ್ ನಾವು ಇದ್ದಾಗ ಏನು ಅದರೊಂದು ಮಣ್ಣು ತೊಂದಿಲ್ಲ, ಒಂದು ಮಣ್ಣು ಮುಟ್ಟಿಲ್ಲ. ಮೊದಲಿನ ಹಿರಿಯರು ಮಾಡಿದ್ದು ಅದು ಏನೈತೆ ನಮ್ಗೆ ಯಾವುದು ಗೊತ್ತಿಲ್ಲ, ಅದ್ರ ಬಗ್ಗೆ ಮಾಹಿತಿನೇ ಇಲ್ಲ ನನಗೆ. ಅದು ಸಾಫ್ ಮಾಡೋಕೆ ಏನಾರು ಮಾಡಿರ್ಬೋದು. ಅಲ್ಲಿ ಭಾಳ ಒಂದು ದೊಡ್ಡದೊಂದು ಆಳ, ನಾಲ್ಕೈದು ಆಳ ಅಷ್ಟು ಟಗ್ಗಿತ್ತು, ಅದನ್ನು ಮುಚ್ಚಾಕೆ ಏನಾರು ಮಾಡಿರ್ಬೋದು. ಆದ್ರೆ ಅದು ಏನಾಗೈತೆ ಅನ್ನೋದು ನಿನ್ನೆ ನಾವು ಮೀಡ್ಯಾದಾಗ ಬಂದಿಂದ ಗೊತ್ತಾಯ್ತು.
ಈಗ ಒಬ್ಬ anjuman ಅಧ್ಯಕ್ಷರಾಗಿರ್ತಕ್ಕಂಥ ನೀವು ಈದ್ಗಾದ ಸಂಪೂರ್ಣವಾಗಿರ್ತಕ್ಕಂಥ ಜವಾಬ್ದಾರಿ ಒಂದು ಅಂಜುಮನ್ಗೆ ಇರ್ತದೆ.
ಇಲ್ಲ ಸರ್,
ಈಗ ಅಲ್ಲಿ ಒಂದು ಅಲ್ಲಿರ್ತಕ್ಕಂಥ ಒಂದಷ್ಟು ಮಣ್ಣು, ಆಮೇಲೆ ಅಲ್ಲಿ ನೆಲವನ್ನು ನೋಡಿದಾಗ ಎಲ್ಲವೂ ಒಂದು ಈಕ್ವಲೆಂಟ್ ಆಗಿ ಸಾಫ್ ಆಗಿರ್ತದೆ, ಮತ್ತು ಎಲ್ಲವೂ ಒಂದಿಟ್ಟು ನೀಟಾಗಿ ಆಗಿರ್ತದೆ. ಇದು ಯಾವ ರೀತಿ ಇದು ಏನಾದರೂ ಅಭಿವೃದ್ಧಿಗೆ ಅಂತೇಳಿ ಏನಾದರೂ ಇದನ್ನ ಮುನ್ನಡೆಸೋಂಥ ಕಾರ್ಯಕ್ರಮ ನೀವು ಮಾಡಿದ್ರ ಅಥವಾ ಹೆಂಗೆ, ಮತ್ತು ಯಾವ ರೀತಿ ಅದಲ್ಲಿ ಇದನ್ನಾಗಿತ್ತು?
ನಾವು ಯಾವುದು ಮಾಡಿಲ್ಲ ಸರ್. ಅದು ಮುನ್ಸಿಪಾಲ್ಟಿಲಿಂದ ಏನಾರು ಹಿಂದಿನ ಹಿರಿಯರು, ನಮ್ಮ ಹಿರಿಯರು ಮಾಡಿರ್ಸಿರ್ಬೋದು, ಹೇಳಿ ಮಾಡಿಸಿರ್ಬೋದು. ಅದು ನಿಮ್ಮ ಕೇರ್ ಟೇಕರ್ ಇದ್ರು ಮೊದಲು, ಅವ್ರು ಏನಾರು ಹೇಳಿ ಮಾಡಿಸಿರ್ಬೋದು. ಆದ್ರೆ ಟೆಗ್ಗು ದಿನ್ನಿ ಕಲ್ಲು ಪಲ್ಲು ಇದ್ದು ಅಲ್ಲಿ ಅದು ಸಾಫ್ ಮಾಡೋಕೆ ಏನಾರು ಮಾಡಿರ್ಬೋದು. ಹೆಚ್ಚಿನ ಮಾಹಿತಿ ನಾನು ನೋಡ್ಕೊಂಡಿಂದ ಹೇಳ್ತೇನೆ ಅಂತ ನಿನ್ನ ಮೀಡ್ಯಾದಾಗ ಬಂದಿಂದ ಗೊತ್ತಾಗಿದ್ದು ನಮಗೆ. ಮತ್ತು ಬೇರೆ ಯಾವುದು ಮಾಹಿತಿ ನನಗೆ ಗೊತ್ತಿಲ್ಲ.
ಹ್ಮ್ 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 ಅಂದ್ರೆ ಈಗ ಅಲ್ಲಿ 6 ಫೂಟ್ ಹೈಟಿಗೆ ನಿಲ್ತಕ್ಕಂಥ ಈದ್ಗಾದ್ದೇನು ಇದೈತಲ್ಲ, ಅದು ಯಾವುದು ನಿಮ್ಗೆ ಅಲ್ಲಿ ಏನು ಗಮನಕ್ಕೆ ಇಲ್ಲ?
ಇದು ಒಂದೇ ಮಾಹಿತಿ. ಇಲ್ಲ ಇಲ್ಲ ಇಲ್ಲ, ಅದು ಗಮನಕ್ಕಿಲ್ಲ.
ಹಾಂ, ನೀವು ಎಷ್ಟು ದಿವಸಕ್ಕೊಮ್ಮೆ ಈದ್ಗಾಕ್ಕೆ ಭೇಟಿ ಕೊಡ್ತೀರಿ? ಏನು ಅಲ್ಲಿ ನೋಡಿ ಏನು ವೀಕ್ಷಣೆ ಮಾಡ್ತೀರಿ ನೀವು ಅಲ್ಲಿ?
ಈಗ ವರ್ಷಕ್ಕೆ 2 ಸಲ ಪ್ರಾರ್ಥನೆ ಮಾಡೋಕೆ ಹೋಗ್ತೇವೆ, ಒಂದು ಬಕ್ರೀದ್, ಒಂದು ರಂಜಾನ್.
ಹ್ಮ್ ಹ್ಮ್
ಈ ಸಲ ರಂಜಾನ್ಗೆ ಹೋಗಿದ್ವಿ.
ಹ್ಮ್ ಹ್ಮ್
ಸಾಫ್ ಮಾಡಿದ್ರು, ಎಲ್ಲ ಒಗ ತೆಗೆದು ಬಿಡು ಅಂತಂದರು. ಒಂದು ಟ್ಯಾಗ್ ಮುಚ್ಚಿದ್ರು, ಯಾರು ನಮ್ಮನ್ನು ಕರ್ಕೊಂಡು ಹೋದ್ರು. ಆವಾಗ ಇನ್ನೂ anjuman ಮೆಂಬರ್ ಇದ್ದಿದ್ದಿಲ್ಲ ನಾವು. ಅವಾಗ 9ನೇ ತಿಂಗಳದಾಗ ಚಲೋ ಆಯಿತು, ಮೆಂಬರ್ ಆಗಿದ್ವಿ.
ಹ್ಮ್
ಆದ್ರೆ ಅಧ್ಯಕ್ಷರು ಉಪಾಧ್ಯಕ್ಷರು ಯಾರೂ ಆಗಿಲ್ಲ.
ಹ್ಮ್
ಇದು ಆಗಿಂದ ಇದು ನಿನ್ನೆ ಬಂದಿಂದ ನಮ್ಗೆ ಪ್ರಕರಣ ಗೊತ್ತು.
ಈ ವಿಷಯ ಏನಾದರೂ ನಿಮ್ಮ ಸ್ಥಳೀಯ ಶಾಸಕರ ಗಮನಕ್ಕೆ ಏನಾದರೂ ತಂದಿದ್ರೇನ?
ತಂದಿಲ್ಲ ಸರ್ ನಾವು.
ಅದಕ್ಕಾಗಿ ಅವ್ರು ಏನಾದರೂ ನಿಮ್ಮ ಜೊತೆಗೆ ಏನಾದರೂ ಮಾತಾಡಿದ್ರ ಏನ?
ನಮ್ಮ ಕುಟಿ ಯಾವುದು ಮಾತಾಡಿಲ್ಲ ಸರ್, ಯಾವುದು ಮಾತಾಡಿಲ್ಲ.
ಹಾಂ ಹಾಂ, ಓಕೆ.
ಹೆಚ್ಚಿನ ಮಾತಾಡಿ.
ಈಗ ಇದಾಗಿತ್ತು ಆ anjuman ಅಧ್ಯಕ್ಷೆಯ ಒಂದು ಅಭಿಪ್ರಾಯ ಹಾಗೂ ಒಂದು ಮಾತು. ಇದೇ ರೀತಿ ಇಲ್ಲಿರ್ತಕ್ಕಂಥ ಕಣ್ಣಾರೆ ಕಂಡಿರ್ತಕ್ಕಂಥ ಕೆಲವೊಂದು ಸದಸ್ಯರು ಕೂಡ ಇವತ್ತು ನನ್ನ ಜೊತೆಗಿದ್ದಾರೆ, ಅವರನ್ನು ಕೂಡ ಮಾತಾಡ್ಸೋಣ.
ಅಂತಂದ್ರೆ ಏನಾಯ್ತು ರೀ ಅವತ್ತು ಅಲ್ಲಿ? ಈಗ ಇಷ್ಟೆಲ್ಲ ಡೆವಲಪ್ಮೆಂಟ್ ಆಗಿದೆ ಅಲ್ಲಿ ನಿಮ್ಮಲ್ಲಿ, ಏನು ಡೆವಲಪ್ಮೆಂಟಿಗೆ ಯಾರು ಏನು ಹೆಂಗೆ?
ಈಗ ನೋಡ್ರಿ ಸರ, ಚುನಾವಣೆ ಪೂರ್ವದೊಳಗೆ ಅಲ್ಲಿ ಏನೆಲ್ಲ ಕೆಲಸ ಆಗೈತೆ ಅದ್ರ ಬಗ್ಗೆ ನಮ್ಗೆ ಮಾಹಿತಿ ಇಲ್ಲ. ನ್ಯೂಸ್ ಫಸ್ಟ್ ನ್ಯೂಸ್ ಒಳಗೆ ಇವರು anjuman ಅಧ್ಯಕ್ಷರು ಪದಾಧಿಕಾರಿಗಳು ಆರೋಪಿ ಅಂತೇಳಿ ಏನೋ ಒಂದು ಪ್ರಕಟಣೆ ಆದ ಸಂದರ್ಭದೊಳಗೆ ಭೂ ಮತ್ತು ಗಣಿಗಾರಿಕೆ ಇಲಾಖೆಯಿಂದ ಏನೋ ಒಂದು ಇದು ಪ್ರಕರಣ ದಾಖಲೆ ಮಾಡಿದಾರೆ. ಅದು ದಾಖಲೆ ಮಾಡಿದಂಥ ಅವರು ಪ್ರಕರಣದೊಳಗೆ ನಮ್ಮ ಯಾರ್ದು ಕೂಡ ಹಸ್ತಕ್ಷೇಪ ಇಲ್ಲ. ಆದ್ರೆ ಒಂದು ವ್ಯವಸ್ಥಿತ ರೂಪದೊಳಗೆ ಅವರು ನಮಗೇನೈತಿ ಗುರಿಯಾಗಿಸಿ ಈ ಪ್ರಕರಣದೊಳಗೆ ತೊಡಕಿಗೆ ಈಡು ಮಾಡ್ಯಾರ ಅನ್ನುವಂಥ ಒಂದು ವಿಷಯ ಎದ್ದು ಕಾಣ್ತಾ ಇದೆ. ಆದರೂ ಕೂಡ ನ್ಯಾಯಾಲಯಕ್ಕೆ ನಾವು ಗೌರವಿಸಿ ಈಗ ಪ್ರಕರಣ ದಾಖಲಾಗಿದೆ ಅಂದಮೇಲೆ ಆ ಪ್ರಕರಣ ಯಾವ ವಿಷಯದ ಮೇಲೆ ಅವರು ದಾಖಲೆ ಮಾಡಿದಾರೆ ಅಂತೇಳಿ ಅದರ ಬಗ್ಗೆ ನಾವೇನೈತಿ ಆ case ಪೇಪರ್ನ ತೆಗೆದುಕೊಂಡು ಅದನ್ನು ಸಮಗ್ರ ಒಬ್ಬರ ವಕೀಲ ಹತ್ತಿರ ನಾವೇನೈತಿ ಸಮಗ್ರ ಮಾಹಿತಿ ಪಡ್ಕೊಂಡ ಅದ್ರ ಬಗ್ಗೆ ತಮಗೆಲ್ಲ ನಾವೇನೈತಿ ಸಮಗ್ರ ಮಾಹಿತಿ ನೀಡ್ತಕ್ಕಂಥ ಕೆಲಸ ಬರ್ತಕ್ಕಂಥ ದಿನಮಾನದೊಳಗೆ ಮಾಡ್ತೀವಿ. ಯಾಕಂತಾರೆ ಈಗ ನ್ಯಾಯಾಲಯಕ್ಕೆ ನಾವು ಗೌರವಿಸಿ ಈಗ ಅವರು ಯಾವ ವಿಷಯದೊಳಗೆ ಮಾಡ್ಯಾರ, ಅದು case ಯಾವಾಗ ಆಗೈತಿ, ಸಾರ್ವಜನಿಕರ ಒಂದು ದೂರು ಯಾವಾಗ ಬಂದೈತಿ, ದೂರನ್ನು ಯಾರ ಕೊಟ್ಟಿದಾರ, ಅದಕ್ಕೆಲ್ಲ ಯಾರು ಒಂದು ಕಾರಣೀಭೂತರದಾರ ಅಂತಕ್ಕಂಥ ವಿಷಯ ತಿಳ್ಕೊಂಡ ನಾವೆಲ್ಲ ತಮಗೆ ಸಮಗ್ರ ಮಾಹಿತಿ ನೀಡ್ತೀವಿ ಅಂತೇಳಿ ಈ ಮಾಧ್ಯಮದ ಮುಖಾಂತರ ತಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈಗ ಅಲ್ಲಿ ಸಾಕಷ್ಟು ಒಂದು ಡೆವಲಪ್ಮೆಂಟ್ಗಳಾಗಿದೆ, ಸೈಡ್ ಸುತ್ತಮುತ್ತ ಎಲ್ಲ ಕಂಪೌಂಡ್ ಮಾಡ್ತಕ್ಕಂಥ ಕೆಲಸಗಳಾಗಿರ್ಬೋದು, ಅಥವಾ ಈದ್ಗಾವನ್ನು ಒಂದು ಸುಸಜ್ಜಿತವಾದಂಥ ಒಂದು ಸ್ಥಾನವನ್ನಾಗಿ ಮಾಡ್ಪಡೋದಕ್ಕೆ ಯಾರು ನಿಮ್ಗೆ ಅನುಕೂಲತೆಗಳನ್ನು ಮಾಡಿಕೊಟ್ರು ಮತ್ತು ಯಾವ ರೀತಿ ಇದನ್ನು ಯಾವ ಯೋಜನೆ ಒಳಗಡೆ ಮಾಡ್ತಾ ಇದ್ದಾರೆ?
ಈಗ ಸರ್, ನಾವು ಸದಸ್ಯರ ಆದ ಸಂದರ್ಭದೊಳಗೆ ಅವು ಯಾವ ಕೂಡ ಅಲ್ಲಿ ಡೆವಲಪ್ಮೆಂಟ್ಗಳ ಆಗಿಲ್ಲ. ಆದರೆ ಪೂರ್ವದೊಳಗೆ ಯಾರೆಲ್ಲ ಇದ್ದರು ಅವಾಗ ಡೆವಲಪ್ಮೆಂಟ್ ಆದಂಥ ಅದು ವಿಷಯ. ಬಟ್ ಈಗಿದ ಪ್ರಕರಣ ಹೊರಗೆ ಬಂದ ಸಂದರ್ಭದೊಳಗೆ ಇದು ಏನಂತಕ್ಕಂಥ ವಿಷಯನ ನಮ್ಗೆ ಇನ್ನೂ ಏನೂ ಗೊತ್ತಿಲ್ಲ. ಮಾಧ್ಯಮದ ಮುಖಾಂತರ ಗುರುತಾಗಿದೆ, ಅರ್ಥ ಆಗಿ ಅದ್ರದ್ದೇನೈತಲ್ಲ ಸಮಗ್ರ ಮಾಹಿತಿ ಇಲ್ಲ. ಬಟ್ ನಾವು ಕಮಿಟಿ ರಚನೆ ಆದ ಸಂದರ್ಭದೊಳಗೆ ಇವೆಲ್ಲ ಡೆವಲಪ್ಮೆಂಟ್ಗಳಾಗಿಲ್ಲ
ನೀವು ಕಮಿಟಿ ರಚನೆ ಎಷ್ಟು ವರ್ಷದ ಹಿಂದ್ಗಡೆ ಆಗಿತ್ತು?
ಸರ್. ಈಗ ನಾವು ಸರಿ ಸುಮಾರು ಆಗಸ್ಟ್ ಒಳಗೆ ಚುನಾವಣೆ ಸಾರಿದ್ರು ಅವರು. ಬಟ್ ಇದೆ 24 ಆಗಸ್ಟ್ರಲ್ಲಿ.
ಯಾವ ಆಗಸ್ಟ್?
ಬಟ್ ಒಂದು ಆರ್ಡರ್ ಕಾಪಿ ಇದೆ, ತಮಗೆ ನಾನು ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ. 10/1/2025ರಂದು ಅವರು ಅಧಿಕೃತವಾಗಿ ನಮಗೆ ಬಾಡಿ ಕಮಿಟಿ ರಚನೆ ಮಾಡಿಕೊಡ್ತಾರೆ. ಅಲ್ಲಿಂದ ನಮಗೇನೈತಿ ಅವಧಿಯನ್ನು ನಾವು ಸ್ವೀಕಾರ ಮಾಡ್ದಂಗೆ ಅದ್ರ ಪೂರ್ವದೊಳಗೆ ಏನೆಲ್ಲ ಆಗೈತೆ ಅಂತಕ್ಕಂಥ ಸಮಗ್ರ ಮಾಹಿತಿ ನಾವು ಪಡ್ಕೊಂಡ ತಮ್ಮ ಗಮನಕ್ಕೆ ತರ್ತೀವಿ ಅಂತೇಳಿ ಮತ್ತೊಮ್ಮೆ ನಾನೇನೈತೆ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಯಾಕಂತಂದ್ರೆ ಮಾಹಿತಿ ಇಲ್ಲಾರ್ದ ಹೇಳಿಕೆ ಏನಾದರೂ ಅಸ್ತವ್ಯಸ್ತ ಆಗ್ಬಾರ್ದು ಅನ್ನುವಂಥ ಉದ್ದೇಶ ನಮ್ಮದು.
ಆದ್ರೆ ಇತ್ತೀಚಿನ ದಿನದೊಳಗಡೆ ಕೆಲವು ದಿನಗಳಿಂದ ಮಾತ್ರ ನಾವು ಇದು ಅಕ್ರಮ ಒಂದು ಅಲ್ಲಿ ಗಣಿಗಾರಿಕೆ ನಡೆದಿತ್ತು, ಆಮೇಲೆ ಯಾವುದೇ ಒಂದು ಆರೋಪಿಗಳಲ್ಲಿ ಸಿಕ್ಕಿರಲಿಲ್ಲ, ಏನೂ ಇಲ್ಲ. ಅದು ನೇರವಾಗಿನ ಪಕ್ಕದಲ್ಲಿರ್ತಕ್ಕಂಥ anjuman ಸಂಸ್ಥೆಯ ನೇರ ಹೊಣೆಯಾಗಿದ್ದು ಯಾಕೆ? ಏನು ಡೆವಲಪ್ಮೆಂಟ್ ಆ್ಯಕ್ಚುಲಿ ಡೆವಲಪ್ಮೆಂಟ್ ನಡೆಸೋದಕ್ಕೆ ಇಲ್ಲಿ ಯಾರಾದರೂ ಸ್ಥಳೀಯವಾಗಿ ನಿಮಗೆ ಇಲ್ಲಿ ಅಥವಾ ಏನಾದರೂ ಒಂದು ಯಾವುದಾದ್ರೂ ಒಂದು ವಿಚಾರದೊಳಗಡೆ ಏನಾದರೂ ಒಂದು ಇದನ್ನಿತ್ತ?
ಅದೇ ಈಗ ಇಲ್ಲ ಸರ್, ಅದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ. ಬಟ್ ಆಗಸ್ಟ್ ತಿಂಗಳೊಳಗೆ ಸಾರ್ವಜನಿಕರ ದೂರುಗಳು ಬಂದಿದ್ದಾವು, ಅಲ್ಲಿ ಸ್ಥಳ ಮಹಜರು ಮಾಡಿದಾರ. ಅದನ್ನೆಲ್ಲ ನಾವು ದಾಖಲೆಗಳನ್ನು ಸಮಗ್ರವಾಗಿ ಕಲೆ ಹಾಕೋದ್ರ ಮುಖಾಂತರ ಅದನ್ನ ನ್ಯಾಯಾಲಯದೊಳಗನ ನಾವೇನೈತಲ್ಲ ಕಾನೂನು ವ್ಯಾಪ್ತಿ ಒಳಗೆ ಕಾನೂನು ಹೋರಾಟವನ್ನು ನಾವು ಹಮ್ಮಿಕೊಂತೀವಿ. ಅದು ಯಾರ ನಿಜವಾದ ತಪ್ಪಿತಸ್ಥರದಾರ ಅವ್ರ ಮ್ಯಾಗನೂ ಕೂಡ ನಾವು ಮೊಕದ್ದಮೆ ಹಾಕೋದ್ರ ಮುಖಾಂತರ ನಾವು ಅವ್ರಿಗೆ ಕಾನೂನು ಕ್ರಮ ಜರುಗಿಸ್ಲಿಕ್ಕೆ ಒತ್ತಾಯ ಮಾಡ್ತೀವಿ.
ಹಾಗಾದ್ರೆ ಅಲ್ಲಿ ಅಭಿವೃದ್ಧಿ ನಡೆಯೋದಕ್ಕೆ ನಮ್ಮ ಅಲ್ಲಿ ಅಭಿವೃದ್ಧಿ ನಡೆದಿದ್ದಕ್ಕೂ ಮತ್ತು ನಮಗೂ ಯಾವುದೇ ಸಂಬಂಧನೇ ಇಲ್ಲ ಅಂತ ಹೇಳ್ತೀರಿ?
ಇಲ್ಲ ಸರ್, ಇಲ್ಲ ಇಲ್ಲ. ಅಲ್ಲಿ ಅಭಿವೃದ್ಧಿ ನಡೆದಿದ್ದಕ್ಕೂ ನಮ್ಗೆ ಯಾವುದೇ ರೀತಿಯಾದ ಅಲ್ಲಿ ಏನೈತಿ ಮಾಹಿತಿ ನೀಡಿಲ್ಲ. ಅಲ್ಲಿ ಏನು ಬೆಳವಣಿಗೆಗಳಾವಾಗ ಅದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ. ನೀವು ಯಾವುದೇ ರೀತಿಯಾದ ಒಂದು ತನಿಖೆ ಮಾಡಿದ ಕೂಡ ಅದನ್ನು ನಾವು ಸ್ಪಷ್ಟವಾಗಿ ಹೇಳ್ತೇವೆ.
ಮತ್ತೀಗ ಅಲ್ಲಿ ಇನ್ಯಾರೋ ಬಂದಲ್ಲಿ ಹೊರಗಿನವ್ರು ಬಂದು ಅದನ್ನು ಡೆವಲಪ್ಮೆಂಟ್ ಮಾಡೋಕ್ಕಂತೂ ಆಗಲ್ಲ. ಯಾಕಂದ್ರೆ ಸೂಕ್ಷ್ಮವಾದಂಥ ಪ್ರದೇಶ ಅಂತ ಅಂತಕ್ಕಂಥ ಒಂದು ವಿಚಾರ ಇರ್ತದೆ, ಒಂದು ಸಮುದಾಯಕ್ಕೆ ಸಂಬಂಧ ಸೇರಿರ್ತಕ್ಕಂಥ ಒಂದು ಜಾಗ ಅಂತಿದ್ದಾಗ ಅಲ್ಲಿ ಏನೋ ಒಂದು ಡೆವಲಪ್ಮೆಂಟ್ ನಡೆದ್ರು ಅಲ್ಲಿರ್ತಕ್ಕಂಥ anjuman ಅಧ್ಯಕ್ಷರಾಗಿರ್ಬೋದು, ಸದಸ್ಯರಿಗಾಗಿರ್ಬೋದು, ಈ ಮಾಹಿತಿ ಇದ್ದೇ ಇರ್ತದೆ. ಈ ಮಾಹಿತಿ ಅಥವಾ ನೀವು ಮುಚ್ಚಿಡ್ತಾ ಇದ್ದೀರಾ ಅಥವಾ ಅದನ್ನ ಹೇಳೋದಕ್ಕೆ ಇಷ್ಟಪಡ್ತಾ ಇಲ್ಲ?
ಸರ್, ಈಗ ನಾವು ಏನು ಹೇಳ್ತಾ ಇದ್ದೀವಿ ಅಂದ್ರೆ, ನಾವು ಅಧಿಕಾರ ಸ್ವೀಕಾರ ಮಾಡುವಕ್ಕಿಂತ ಪೂರ್ವದೊಳಗೆ anjuman ಸಂಸ್ಥೆ ಒಬ್ಬರು ಕೇರ್ ಟೇಕರ್ ಆಗಿ ಈ ಒಂದು ಎಲ್ಲ ಸಂಸ್ಥೆಯನ್ನು ನಿರ್ವಹಣೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ anjuman ಕೇರ್ ಟೇಕರ್ ಅಂತೇಳಿ ಒಬ್ಬರಿಗೆ ಇಲ್ಲೇ ನೇಮಿಸಿದ್ರು. ಬಟ್ ಆ ಸಂದರ್ಭದೊಳಗೆ ಕೇರ್ ಟೇಕರ್ ಅವ್ರು ಪರವಾನಗಿ ನೀಡಿದಾರೋ ಅಥವಾ ಅನುಮತಿ ನೀಡಿದಾರೋ ಅದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ. ಅದೇ ಕಾರಣಕ್ಕೆ ನಾನು ತಮಗೇನು ಹೇಳ್ತಾ ಇರೋದಂದ್ರೆ, ಈಗ ನಮ್ಮ ಮ್ಯಾಗೆ ಪ್ರಕರಣ ದಾವಾ ಮಾಡಿಬಿಟ್ಟಿದ್ದಾರೆ ಅವರು ಭೂ ಮತ್ತು ವಿಜ್ಞಾನ ಇಲಾಖೆಯವರು. ಅದಕ್ಕೆ ಕಾರಣ ಏನು, ಅದು ಯಾರಿದ್ದ ಸಂದರ್ಭದೊಳಗೆ ಅದು ಅಗಲೀಕರಣ ಆಗಿದೆ, ಅದರ ಅಭಿವೃದ್ಧಿಗೆ ಯಾರು ಅನುಮತಿ ನೀಡಿದಾರ, ಅದ್ರ ಬಗ್ಗೆ ಎಲ್ಲ ನಾವೇನೈತಿ ಸಮಗ್ರ ಪರಿಶೀಲನೆ ದಾಖಲೆಗಳನ್ನು ಕಲೆ ಹಾಕೋದ್ರ ಮುಖಾಂತರ ತಮಗೆ ದಾಖಲೆಗಳೊಂದಿಗೆ ಏನೈತಿ ನಿಮಗೆ ದೃಢೀಕೃತ ಒಂದು ಮಾಹಿತಿಯನ್ನು ನೀಡಲಿಕ್ಕೆ ನಾವೇನೈತಿ ಬರ್ತಕ್ಕಂಥ ದಿನಮಾನದೊಳಗೆ ಕಾನೂನಿನ ಚೌಕಟ್ಟಿನೊಳಗೆ ನಾವೇನೈತಿ ಸಮಗ್ರ ನಿಮಗೆ ಮಾಹಿತಿ ಕೊಡ್ತೀವಿ ಅಂತೇಳಿ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ.
ಈಗ ನಿಮ್ಮ ಪ್ರಕಾರ ಮುಂದೆ anjuman ಸಂಸ್ಥೆ ಯಾವ ರೀತಿ ಕ್ರಮ ತಗೊಳ್ತದೆ?
ಸರ್, ಈಗ ಅದು ಕಾನೂನು ನ್ಯಾಯಾಲಯಕ್ಕೆ ದಾವಾ ಮಾಡಿದಾರೆ ಅಂದ್ಮ್ಯಾಕ ಈಗ ನಾವು ಕೂಡ ನ್ಯಾಯಾಲಯದೊಳಗನ ಅದರ ನೈಜ ಆರೋಪಿಗಳು ಯಾರು ಅದರ ಬಗ್ಗೆ ನಾವೆಲ್ಲ ದೃಢೀಕೃತ ಮಾಹಿತಿಗಳನ್ನು ಪಡ್ಕೊಂಡು ಆ ಆರೋಪಿಗಳ ಮ್ಯಾಗ ಕಾನೂನು ಕ್ರಮ ಜರುಗಿಸ್ಬೇಕು. ನಾವು ಇಡೀ ಮಣ್ಣನ್ನು ಅದರೊಳಗೆ ಏನು ಬಳಕೆ ಮಾಡಿಲ್ಲ, ತೊಗೊಂಡಿಲ್ಲ, ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಉದ್ದೇಶಪೂರ್ವಕವಾಗಿ ವ್ಯವಸ್ಥಿತ ರೂಪದೊಳಗೆ ಏನೈತಿ ಒಂದು ಸಮುದಾಯವನ್ನು, ಒಂದು ಸಮುದಾಯದ ಪ್ರತಿಷ್ಠಿತ ಸಂಸ್ಥೆಯನ್ನು ಗುರಿಯಾಗಿಸಿಕೊಂಡು ಅವ್ರೇನು ಮಾಡಕ್ಕಂತಾರ ಒಂದು ಆಟವನ್ನು ರಚಿಸಿದಾರೆ. ಬಟ್ ಕಾನೂನು ಮ್ಯಾಗ ನಮ್ಗೆ ದೃಢವಾದ ನಂಬಿಕೆ ಐತಿ, ವಿಶ್ವಾಸ ಐತಿ. ನಾವು ದಾಖಲೆಗಳನ್ನು ನೀಡೋದ್ರ ಮುಖಾಂತರ ನಾವು ನಿರಪರಾಧಿ ಅಂತೇಳಿ ನಾವು ಕಾನೂನೊಳಗೆ ನ್ಯಾಯಾಲಯದೊಳಗನ ಅವ್ರಿಗೆಲ್ಲ ದಾಖಲೆ ನೀಡೋದ್ರ ಮುಖಾಂತರ ನೈಜ ಆರೋಪಿ ಯಾರು, ತಪ್ಪಿತಸ್ಥರು ಯಾರು, ಅವ್ರ ಮ್ಯಾಗ ಕಾನೂನು ಕ್ರಮ ಜರುಗಿಸ್ಲಿಕ್ಕೆ ಒಬ್ಬರು ವಕೀಲರನ್ನ ಹಿಡ್ಕೊಂಡು ನಾವೇನೈತಿ ಮುಂದಿನ ಕಾರ್ಯಾಚರಣೆಯನ್ನು ಮಾಡ್ತೇವೆ.
ಓಕೆ, ಇದಾಗಿತ್ತು navalgund ತಾಲೂಕಿನ anjuman ಸಂಸ್ಥೆಯ ಪದಾಧಿಕಾರಿಗಳ ಹಾಗೂ ಸರ್ವ ಸದಸ್ಯರ ಒಂದು ಅಭಿಪ್ರಾಯ. ಮುಂಬರುವ ದಿನಗಳಲ್ಲಿ ಯಾವ ರೀತಿ ಈ ಒಂದು anjuman ಪ್ರಕರಣ, ಅಂಜುಮನ್ಗೆ ಮೇಲೆ ಮಾಡಿರ್ತಕ್ಕಂಥ ಒಂದು ಗಣಿ ಭೂ ವಿಜ್ಞಾನಕ್ಕೆ ಆರೋಪ ಯಾವ ರೀತಿ ಇದು ತಿರುವು ಪಡ್ಕೊತಿದೆ ಅಂತ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ನನ್ನ ಸ್ನೇಹಿತನ ಜೊತೆ MR Dakhani, power city news, Hubballi.